ಅಲ್ಲಿ ತಿನ್ಲಿಕ್ಕೆ ಏನಿಲ್ಲ ಅದಕ್ಕೆ.
ಈ ಕಟಾರದ ಹತ್ರ ಆನೆದು ಸ್ವಲ್ಪ ಈ ಕಡೆ ಓಪನ್ ಇದ್ರಲ್ಲಿ ತಿರುಗ್ತದೆ ಜನ ಎಲ್ಲ.
ನಿಮ್ಮ ಆನೆಗುಂಡಿ ಕಾಡು ಇರ್ಬೋದು, ಮಲದ ಕಾಡು ಇರ್ಬೋದು, ಯಾವುದೇ ಇದ್ರು ತಿನ್ಲಿಕ್ಕೆ ಅಂತ ಉಂಟಲ್ಲಿ ತಿನ್ಲಿಕ್ಕೆ ಅದು ಅಲ್ಲ, ಬೈನ ಇದ್ರು ಬರ್ತದೆ, ಅಲ್ಲಿಗೆ ಬರ್ತದೆ.
ನೀವು ಪೊಲೀಸ್ ಫೋರ್ಸ್ ಹಾಕಿ ಇಲ್ಲಿ ಜನರಿಗೆಲ್ಲ ಬ್ಯಾರಿಕೇಡ್ ಹಾಕಿ ಜನರು ಇದಾಕಿ ಕಳಿಸಿ ಪೊಲೀಸು ಎಲ್ಲ ಡ್ಯಾಮೇಜ್ ಆಗದಾಗೆ ನೋಡ್ಕೊಡಿ.
ಮತ್ತೆ ಅದು ತೆಂಗಿನ ಮರ ತಿನ್ಲಿಕ್ಕೆ, ಬಾಳೆ ಬಾಳೆ ನೋಡಿ, ಅದು ಈಗ ಇಲ್ಲಿಗೆ ಬರುದು ಯಾಕಂದ್ರೆ ಹಲಸು ತಿನ್ಲಿಕ್ಕೆ ಬರುದು, ಹೌದಾ?
ಯಾಕಂದ್ರೆ ಜನರಿಗೆ ಗೊತ್ತಿಲ್ಲ, ಅವರು ಸುತ್ತಮುತ್ತ ಓಡಿಸ್ತಾರೆ ಪೊಲೀಸ್ ಅವರು.
ಹಲಸು ಒಮ್ಮೆ ತಿಂದು ನೋಡಿದ್ರೆ ಅದು ಮತ್ತೆ ಬಿಡುದಿಲ್ಲ.
ಅಲ್ಲ, ಇಬ್ಬರು ಪೊಲೀಸ್ ಆನೆಯನ್ನು ಏನ್ ಮಾಡ್ತಾರೆ? ಇಲ್ಲಿ ಜನ ಮೂವತ್ತು ಕಡೆಯಿಂದ ಬರ್ತಾರೆ.
ಇದು ಹಲಸು
ಒಂದು ಟೀಮ್ ಕಳಿಸಿ, ಒಂದು ಯೂನಿಟ್ ಕಳಿಸಿ.
ಅಲ್ಲ, ಅಲ್ಲಿ ಅಲ್ಲ ಹಲಸು ತಿಂದಂತೆ ಅಲ್ಲ,
ಆ ಕಡೆ ಈ ಕಡೆಯಿಂದ ಜನ ಅದಕ್ಕೆ ಡಿಸ್ಟರ್ಬ್ ಮಾಡದಾಗೆ ಮಾಡಿ.
ನಿಮ್ಮ ಪುಂಚಪ್ಪಾಡಿಯಲ್ಲೆಲ್ಲ ಹಲಸು ತಿಂದು ಬಂದದ್ದು. ಹ?
ಕುಂಚಪಡಿದ ಫುಲ್ ಆ ಕಾಡಲ್ಲಿ ಬೈನ ಇದ್ದಿತ್ತು ಸರ್.
ಇಮಿಡಿಯೇಟ್ ಕಳಿಸಿ. ನಾನು ಇದ್ದೀನಿ.
ಅದಕ್ಕೆ ಒಂದಿನ ಅಲ್ಲೇ ಇತ್ತು ಫುಲ್ ಆ ಬೈನ. ಇವನ್ ಅದು ನಾವು ಪೆರ್ಲಂಪಡಿ ಬರೋರಿಗೆ ಅದು ಬಂದಿದ್ದು ಗೊತ್ತಾಗ್ಲಿಲ್ಲ ಸರ್. ಅಂದ್ರೆ ಆ ರೋಡ್ ಪಾಸ್ ಆಯ್ತಲ್ಲ, ಅದು ಎಲ್ಲೋ ನೈಟೇ ಬಂದಿದೆ ಸರ್. ನೈಟೇ ಓಡಾಡೋದು ಬಿಟ್ಟು ಡೇ ಟೈಮ್
ಅಲ್ಲ, ನೀವು ಸೀರಿಯಸ್ ಆಗ್ಬೇಕು. ಇಷ್ಟ ತನಕ ನೀವು ಸೀರಿಯಸ್ ಆಗ್ಲಿಲ್ಲ.
ಇಲ್ಲ ಸರ್.
ಮೊನ್ನೆ ಒಂದು ವಾರ ಒಂದು ವಾರದಿಂದ ಇಲ್ಲ ನೋಡಿ.
ನಾವು ದಿನ ಹೋಗ್ತೀವಿ ಸರ್. ಅದು ಡೈಲಿ ನಾವು two o'clock three ಓ ಕ್ಲಾಕಿಗೆ ಮಲಗ್ತೀವಿ ಸರ್. ನಾವು ಡೈಲಿ ವಾಪಸ್ ಬರ್ತೀವಿ.
ಅಲ್ಲ, ಈ ತನಕ ಒಂದು ಅಂತಲೇ ಇದ್ದದ್ದು, ಈಗ ಎರಡು ಉಂಟು.
ಒಂಜೊಂದು
ಹ?
ಬಟ್ ಇವರಿಗೆ ಅದು ಅಟ್ಯಾಕ್ ಮಾಡಿದ್ರು ಇವರಿಗೆ ಫೈರ್ ಮಾಡ್ಲಿಕ್ಕೆ ಲೈಸೆನ್ಸ್ ಇಲ್ಲ, ಪರ್ಮಿಷನ್ ಇಲ್ಲ.
ಎರಡು ಆನೆ.
ಆನೆಗೆಲ್ಲ ಇದು ಫೈರ್ ಮಾಡಂಗಿಲ್ಲ.
ಆನೆಗೆ ಫೈರ್ ಮಾಡ್ಲಿಕ್ಕಿಲ್ಲ. ಆ ತರ ಕಾನೂನು ಇದೆ ದೇಶದ್ದು.
ಚಡಿಲು ಆನೆ ಏನಿಲ್ಲ,
ಮನುಷ್ಯನಿಗೆ ಬಂದು ಅಟ್ಯಾಕ್ ಮಾಡಿದ್ರು ಇವರು ಗನ್ ಹಿಡ್ಕೊಂಡ್ರು ನೋಡ್ಬೇಕೆ, ಮೇಲೆ ಹಾರಿಸ್ಬೇಕೆ ಹೊರತು ಆನೆಗೆ ಫೈರ್ ಮಾಡ್ಲಿಕ್ಕಿಲ್ಲ.
ಆನೆ ಫೈರ್ ಮಾಡಂಗಿಲ್ಲ.
ಅಲ್ಲ ಅಲ್ಲ, ಇವರಿಗೆ ಈಗ ಒಂದು ಪರಿಹಾರ ಅಂದ್ರೆ ನಿಮ್ದು ಫುಲ್ ಫೋರ್ಸ್ ಹಾಕಿ ಓಡಿಸುವುದು. ಎಲ್ಲಿ ತನಕ ನಮ್ಮ ಗಡಿ ಉಂಟಲ್ಲ, ನೀವು ಕೇರಳದ ಗಡಿ ತನಕ ಓಡಿಸಿ ಬಿಡಬೇಕು ಅಷ್ಟೇ, ಬೇರೆ ಏನಿಲ್ಲ ಅದಕ್ಕೆ.
ಹಾಂ ಸರ್. ಅಂದರೆ ಸರ್, ಈಗ ಟ್ವೆಂಟಿ ಫೋರ್ ಅವರ್ಸ್ ಮಾಡ್ತೀವಿ ಸರ್. ಡೇ ಟೈಮ್ ಮತ್ತು ನೈಟ್ ಟೈಮ್ ಎರಡು ಮಾಡ್ತೀವಿ. ಎರಡು ಮೂರು ಟೀಮ್ ಬರ್ತೀವಿ ಸರ್.
ಓಡಿಸುವಾಗ ರಿಯಾಕ್ಟ್ ಆದ್ರೂ ಕಷ್ಟ.
ಹಾಂ ಸರ್. ಅಷ್ಟು ಅದು ಚಾರ್ಜ್ ಮಾಡ್ತಿಲ್ಲ ಸರ್ ಈಗ.
ಹಾ
ಹಾಗೆ
ಬಟ್ ಹಾನಿ ಮಾಡಿದ್ದು ಕಮ್ಮಿ ಸರ್. ಅದು ನಾವು ಇವತ್ತು ನೋಡಿದ್ವಲ್ಲ, ಮೇಲೆ ಪೈಪ್ ಲೈನ್ ನೋಡಿದ್ವಿ ಸರ್.
ಹ್ಮ್ ಪೈಪ್ ಲೈನ್ ನೀರಿದೆ ಅದಕ್ಕೆ ಕುಡಿಲಿಕ್ಕೆ.
ಯಾವ ಪೈಪ್ ಲೈನ್ ಏನು ಮಾಡಿಲ್ಲ, ಕ್ಲೀನ್ ಆಗಿದೆ. ಹಾಂ ಸರ್.
ಮತ್ತೆ ಹೋಗುವಾಗ ಪೈಪ್ ಲೈನ್ ಹೊಡಿ, ಮತ್ತೆ ಏನಿದೆ ತಿನ್ಲಿಕ್ಕೆ ಇಲ್ಲಿ? ಏನಿಲ್ಲಲ್ಲ.
ಇಲ್ಲಿ ಸ್ವಲ್ಪ ಬೈನೆ ಸರ್, ಒಂದು ಎರಡು ಮೂರು ಬೈನ ಹೊಡೆದಾಗಿದೆ ಸರ್.
ಹಾ,
ಇವತ್ತು ಅದನ್ನು ಡ್ರೈವ್ ಮಾಡಿ ಮಾಡ್ತೀವಿ ಸರ್.
ಕೃಷಿಗೆ ಎಲ್ಲಿ ಹೋಗ್ಲಿಲ್ಲ, ಅಡಿಕೆ ತೋಟಕ್ಕೆ ಹೋಗ್ಲಿಲ್ಲ.
ಈಗ ತಿನ್ಲಿಕ್ಕೂ ಎಲ್ಲಿ ಸಿಗ್ಲಿಕ್ಕಿಲ್ಲ.
ಅಡಿಕೆ ಹೋದ್ರೆ ಒಂದು ಬಾಳೆ ಗಿಡ ಮಾತ್ರ ಹೇಳಿದೆ. ಬಾಳೆ ಗಿಡ, ತೆಂಗಿನ ಗಿಡ.
ಕೇಶ ಬನ್ನಿ.
ಅಡಿಕೆ ಮರ ಮುಟ್ಟೋದಿಲ್ಲ. ಅಡಿಕೆ ಮರ, ಅಡಿಕೆ ಗಿಡಕ್ಕೆ ಏನು ಮಾಡಿಲ್ಲ.
ಇಲ್ಲ,
ಬಾಳೆಗಿಡ.
ತೋಟ ಹೊಡೆಯುತ್ತಲ್ಲ
ಜಾಲ್ ಜಾಲ್.
ಇದು ಫಾರೆಸ್ಟ್ ಹಾಕ್ಲಿಕ್ತಾರ
ನಾವು ಆ ಕಡೆಗೆ ಇದ್ದೀವಿ ಸರ್, ಕಕ್ವೆಯಲ್ಲಿ ಇದ್ದೀವಿ ಸರ್. ಕಕ್ವೆ ಆ ಕಡೆಗೆ ಇದ್ದೀವಿ ಸರ್ ನಾವು. ಅಲ್ಲಿ ಇತ್ತಲ್ಲ ಸರ್, ಅಲ್ಲೇ ಇದ್ದೀವಿ ಸರ್. ನಮಗೆ ಈ ಕಡೆ ಇನ್ಫಾರ್ಮೇಶನ್
ಪತ್ತದ ಪತ್ತದ ಆರೇನು ಐನು ಪದಿನೈದು ಆರೇನು ಅಂತ.
ಈ ಕಕ್ವೆ ಅಲ್ಲ, ನೀವು ಶಾಂತಿವನ ಕಕ್ವೆ,
ಅದು ಬಾಕಿತ್ತಲ್ಲ
ಹಾಂ, ಲಕ್ಕದನು ಪೊಲೀಸ್
ಅಲಂಕಾರ ಕಕ್ವೆ
ಕೊಲ್ಲಂ ಕೊಲ್ಲಂ
ಹಾಂ ಲೈಕ್ಲೇನು ಸಾಧಾರಣ.
ಖಾರ ಇತ್ತಲ್ಲ ಐತೆ.
ಖಾರ ಇಜ್ಜನ್ ದೈ ಪೂರ.
ನಮ್ಮ ಜಾಕ್ವೇಲ್ ಇತ್ತಲ್ಲ ಸರ್, ಅದರ ಅದರಿಂದ ಸ್ವಲ್ಪ ನೂರು ಮೀಟರ್ ಮುಂದೆ ಹೊಳೆಗೆ ಬಂದಿತ್ತು ಸರ್. ಅಲ್ಲಿದ್ದು ಸರ್ ನಾವು.
ಅಲ್ಲ, ಬತ್ತಿನ ಬಾಪುಂಡು ಏನ್ ತೂತೆಲ್ಲ ಆ ಅದು ಉಂಟಲ್ಲ, ಬಂದ್ರೆ ನಿಮ್ಮ ಸ್ಪ್ರಿಂಕ್ಲರ್ ಪೈಪ್ ಲೈನ್ ಉಂಟಲ್ಲ, ಅದು ಒಡೆದೋಗ್ತದೆ.
ಹಾ, ತಿಕ್ಕದನ ಕಡೆ ಒಂದು.
ಯಾವುದು ಜೆಟ್ ಹಾಕಿದ್ದೆಲ್ಲ.